ಹಲೋ, ನಮಸ್ತೆ, welcome to V guide. ಇವತ್ತು ನಾವು ಒಂದು ಮೈಕ್ನ ಅನ್ಬಾಕ್ಸ್ ಮಾಡಿ ನೋಡೋಣ, ಗ್ರೆನಾರೊ ಮೈಕ್ ಸೆಟ್.
ಸುಮಾರು ಜನ ನನಗೆ ಮೈಕ್ ತೊಗೊಳಕ್ಕೆ ಹೇಳ್ತಿದ್ರು. ಅದಕ್ಕೆ ಒನ್ ತೌಸಂಡ್ ಒಳಗಡೆ ಯಾವ ಮೈಕ್ ಇದೆ ಅಂತ ಚೆಕ್ ಮಾಡಿದಾಗ ಈ ಮೈಕ್ ಸಿಕ್ಕಿತ್ತು. ಈ ಬಾಕ್ಸಲ್ಲಿ ನಿಮಗೆ ರಿಸೀವರ್ ಸಿಗುತ್ತೆ. ಇದನ್ನ ನೀವು ಮೊಬೈಲ್ಗೆ ಹಾಕಬೇಕಾಗುತ್ತೆ. ಒಂದು ಮೈಕ್ ಕೊಟ್ಟಿರ್ತಾರೆ. ನೋಡಿ, ಈ ಮೈಕು ಎಷ್ಟು ಚೆನ್ನಾಗಿದೆ ಅಂತ. ಇವಾಗ ಇದ್ರದ್ದು ಪ್ರೈಸು ಸೆವೆನ್ ಫಿಫ್ಟಿ ಸೆವೆನ್ ಇದೆ. ಪ್ರೈಸು ವೇರಿಯೇಷನ್ ಆಗ್ತಾ ಇರ್ಬೋದು. ಆಫರ್ ಏನಾದರೂ ಇದ್ದಾಗ ಇದಕ್ಕಿಂತ ಕಮ್ಮಿ ಪ್ರೈಸಿಗೂ ಸಿಕ್ಕಿದ್ರು ಸಿಗ್ಬೋದು. ಒಂದು ಸಣ್ಣ ಚಾರ್ಜಿಂಗ್ ಕೇಬಲ್ ಕೊಟ್ಟಿರ್ತಾರೆ. ನನಗೆ ಈ ಚಾರ್ಜಿಂಗ್ ಕೇಬಲ್ ಸ್ವಲ್ಪ ದೊಡ್ಡದಿದ್ರೆ ಚೆನ್ನಾಗಿರ್ತಿತ್ತು ಅನ್ಸ್ತಾ ಅನಿಸ್ತಿತ್ತು. ಲೆಂತ್ ವೈಸಲ್ಲಿ ಸ್ವಲ್ಪ ಚಿಕ್ಕದು ಅನಿಸ್ತು. ಈ ಕೇಬಲ್ ಜೊತೆಗೆ ಸಾಫ್ಟ್ ಸ್ಪಾಂಜ್ ಕೊಟ್ಟಿರ್ತಾರೆ ಆ ಮೈಕ್ನ ಕವರ್ ಮಾಡೋಕ್ಕೋಸ್ಕರ.
Wow!
Mic cover ಮಾಡೋಕ್ಕೆ ಎರಡು ಕೊಟ್ಟಿರ್ತಾರೆ. ಒಂದು ಸ್ಪಾಂಜ್ ಥರ ಇರುತ್ತೆ, ಇನ್ನೊಂದು ಹುಲ್ಲನ್ ಥರ ಇರುತ್ತೆ. ಹಾಗೆ ಬಾಕ್ಸಲ್ಲಿ ನಿಮಗೆ ಯೂಸರ್ ಮೆನು ಸಿಗುತ್ತೆ, ಹಾಗೆ ವಾರಂಟಿ ಕಾರ್ಡ್ ಸಿಗುತ್ತೆ ಒಂದು ವರ್ಷ. ಈ ರಿಸೀವರ್ನ ನೀವು ಮೊಬೈಲ್ಗೆ ಫಿಕ್ಸ್ ಮಾಡಬೇಕಾಗುತ್ತೆ. ನೀವು ಇಲ್ಲಿ ಸೈಡಲ್ಲಿ ಕೊಟ್ಟಿರೋ ಆಪ್ಷನ್ ಇಂದ ಮೊಬೈಲ್ನ ರೀಚಾರ್ಜ್ ಮಾಡ್ಬೋದು. ಮೈಕಲ್ಲಿ ನಿಮಗೆ ಹಿಂದೆ ಬಟನ್ ಕೊಟ್ಟಿರ್ತಾರೆ, ಹಾಗೆ ಕ್ಲಿಪ್ಪು ಕೊಟ್ಟಿರ್ತಾರೆ. ಈ ಕ್ಲಿಪ್ನ ನೀವು ಬಟ್ಟೆಗೆ ಸಿಕ್ಸ್ಕೊಬೋದು. ಮೈಕ್ನ ಆನ್ ಮಾಡೋಕ್ಕೆ ಬ್ಯಾಕ್ ಸೈಡ್ ಬಟನ್ ಇರುತ್ತಲ್ಲ, ಅದನ್ನ ಲಾಂಗ್ ಪ್ರೆಸ್ ಮಾಡಬೇಕಾಗುತ್ತೆ. ಅವಾಗ ನಿಮಗೆ ಗ್ರೀನ್ ಲೈಟ್ಸ್ ಕಾಣುತ್ತೆ. ಅವಾಗ ನಿಮ್ಮ ಮೈಕು ಆನ್ ಆಗಿದೆ ಅಂತ. ಈ ಮೈಕಲ್ಲಿ three level of noise cancellation ಇದೆ. ಫಸ್ಟ್ ಸತಿ ಕ್ಲಿಕ್ ಮಾಡಿದಾಗ first level of noise cancellation ಆಗುತ್ತೆ. ಮತ್ತೆ ಸೆಕೆಂಡ್ ಟೈಮ್ ಕ್ಲಿಕ್ ಮಾಡಿದಾಗ ಎರಡು ಸತಿ ಬ್ಲಿಂಕ್ ಆಗುತ್ತೆ. ಹಾಗೆ ಮೂರನೇ ಸತಿ ಬಟನ್ ಕ್ಲಿಕ್ ಮಾಡಿದಾಗ ಮೂರು ಸತಿ ಬ್ಲಿಂಕ್ ಆಗುತ್ತೆ. ಹಿಂದೆ ಇರೋ ಬಟನ್ನ ಅಟ್ ಎ ಟೈಮ್ ಎರಡು ಸತಿ ಕ್ಲಿಕ್ ಮಾಡಿದ್ರೆ ಮ್ಯೂಟ್ ಆಪ್ಷನ್ ಎನೇಬಲ್ ಆಗುತ್ತೆ. ಅದೇ ನೀವೇನಾದರೂ ಹಿಂದೆ ಇರೋ ಬಟನ್ನ ಮೂರು ಸತಿ ಕಂಟಿನ್ಯೂಸ್ ಆಗಿ ಒತ್ತಿದ್ರೆ ಆವಾಗ ರಿವರ್ಬ್ ಮೋಡ್ ಅಂತ ಎನೇಬಲ್ ಆಗುತ್ತೆ. ರಿವರ್ಬ್ ಮೋಡು ಎನೇಬಲ್ ಮಾಡಿದಾಗ ನಿಮಗೆ ಎಕೋ ಕೇಳಿಸುತ್ತೆ. ಈ ಥರ ಮಲ್ಟಿ ಫಂಕ್ಷನಾಲಿಟಿ ಒಂದು ಬಟನ್ನ ಹಿಂದೆ ಕೊಟ್ಟಿರ್ತಾರೆ. ಮೈಕನ್ನ ಚಾರ್ಜ್ ಮಾಡೋಕ್ಕೆ ಒಂದು ಪೋರ್ಟ್ ಕೊಟ್ಟಿರ್ತಾರೆ. ನೀವೇನಾದರೂ ಈ ಮೈಕ್ನ ತಗೊಂಡು ಯೂಸ್ ಮಾಡಿದರೆ ನಿಮ್ಮ ಎಕ್ಸ್ಪೀರಿಯನ್ಸ್ನ ಕಮೆಂಟಲ್ಲಿ ಹಾಕಿ ತಿಳಿಸಿ. ಈ ಮೈಕ್ ಕವರ್ ಮಾಡೋಕ್ಕೆ ಈ ಗ್ರೇ ಕಲರ್ ಉಲ್ಲನ್ ಥರ ಕೊಟ್ಟಿದಾರಲ್ಲ, ಅದು ಸಖತ್ ಅನಿಸ್ತು. ಈ ಸ್ಪಾಂಜ್ ಯೂಸ್ ಮಾಡಿದ್ರೆ ಸ್ವಲ್ಪ ಡೀಸೆಂಟಾಗಿ ಕಾಣುತ್ತೆ, ಯಾರಿಗೂ ಕಾಣಲ್ಲ. ಮೈಕನ್ನ ಚಾರ್ಜ್ ಮಾಡೋಕ್ಕೆ ಇದೊಂದು ಕೇಬಲ್ ಕೊಟ್ಟಿರ್ತಾರೆ. ಇವಾಗ ಈ ಮೈಕ್ನ ಯೂಸ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಸ್ವಲ್ಪ ತಿಂಗಳು ಆದಮೇಲೆ ಇದ್ರದ್ದು ರಿವ್ಯೂನ ಹಾಕ್ತೀನಿ. ಇದು ಪ್ರಮೋಷನ್ ವಿಡಿಯೋ ಅಲ್ಲ. ಒನ್ ತೌಸಂಡ್ ಒಳಗಡೆ ಯಾವ ಮೈಕ್ ಸಿಗುತ್ತೆ ಅಂತ ಹುಡ್ಕ್ಬೇಕಾದ್ರೆ ಈ ಮೈಕ್ ಸಿಕ್ತು. ಇದು ಚೆನ್ನಾಗಿದೆ ಅಂತ ಅನಿಸ್ತು, ಅದಕ್ಕೆ ವಿಡಿಯೋ ಮಾಡಿ ಹಾಕಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching.